ತಂಬಾಕು ಬೆಳೆಗಾರರ ಸಮಸ್ಯೆಗಳನ್ನು ಸಿಎಂ ಗಮನಕ್ಕೆ ತಂದು ಸೂಕ್ತ ಕ್ರಮ ವಹಿಸಲಾಗುವುದು: ಎಂ ಲಕ್ಷ್ಮಣ್. ಪಿರಿಯಾಪಟ್ಟಣ ತಂಬಾಕು ಬೆಳೆಗಾರರ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತುರ್ತಾಗಿ ಬಗೆಹರಿಸಲು ಸೂಕ್ತ ಕ್ರಮ ವಹಿಸಲಾಗುವುದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ತಂಬಾಕು ಬೆಳೆಗಾರರು ತಂಬಾಕು ಮಾರುಕಟ್ಟೆಯಲ್ಲಿ ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ರೈತ ಮುಖಂಡ ರಾಮನಾಥ ತುಂಗ ಶ್ರೀನಿವಾಸ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಈ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿ ರೈತರಿಂದ ಮಾಹಿತಿ ಪಡೆದು ನಂತರ ತಂಬಾಕು ಹರಾಜು ಮಾರುಕಟ್ಟೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಎಂ ಲಕ್ಷ್ಮಣ್ ಮಾತನಾಡಿದರು. ಮೈಸೂರು ಭಾಗದಲ್ಲಿ ಬೆಳೆಯುವ ಹೊಗೆಸೊಪ್ಪು ದೇಶದಲ್ಲಿ ಉತ್ತಮವಾದ ಹಾಗೂ ಮೊದಲನೆಯ ದರ್ಜೆಯದಾಗಿರುತ್ತದೆ. ಆದರೆ 1 ಕೆಜಿ ಹೊಗೆಸೊಪ್ಪನ್ನು 260 ರೂ 300 ರುಗಳಿಗೆ ಖರೀದಿಸುತ್ತಾರೆ. ಇದಕ್ಕಿಂತ ಕಡಿಮೆ ದರ್ಜೆ ಹೊಗೆಸೊಪ್ಪನ್ನು ಆಂಧ್ರಪ್ರದೇಶದಲ್ಲಿ 450 ರೂ 460 ರುಗಳಿಗೆ ಕೊಟ್ಟು ಖರೀದಿಸುತ್ತಾರೆ. ಇದು ಕರ್ನಾಟಕ ರೈತರಿಗೆ ಮಾಡುವ ದೊಡ್ಡ ದ್ರೋಹವಾಗಿದೆ. ಇಲ್ಲಿನ ಅಧಿಕಾರಿಗಳು ಕಂಪನಿಯವರ ಪರವಾಗಿ ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಕೆಲವು ಹೊಗೆಸೊಪ್ಪುಗಳನ್ನು ಬಿಡ್ ಮಾಡದೆ ತಿರಸ್ಕರಿಸಿ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ. ಈ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ರೈತ ಸಂಘಟನೆ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಎಂದು ರೈತ ಮುಖಂಡರು ಎಚ್ಚರ ವಹಿಸಿದರು. ಇದೇ ಸಂದರ್ಭದಲ್ಲಿ ಎಂ ಲಕ್ಷ್ಮಣ್ ಅವರು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ, ಕರ್ನಾಟಕ ರಾಜ್ಯದ ತಂಬಾಕು ಬೆಳೆಗಾರರ ಹಿತರಕ್ಷಣೆಗೆ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರದ ಕಂಕಣಬದ್ಧವಾಗಿದೆ ಎಂದು ಭರವಸೆ ನೀಡಿದರು. ಈ ಹೋರಾಟದಲ್ಲಿ ಶ್ರೀನಿವಾಸ್, ಶಶಿ ಗಣೇಶ್, ಮೋಹನ್, ಮಾದೇವ್, ಬಸವರಾಜ್, ಶಿವರಾಜ್ ಭಾಗವಹಿಸಿದ್ದರು.
ಇಷ್ಟ ಬಂದಂಗೆ ಕೂಕೋತಾರ, ಇಷ್ಟ ಬಂದಂಗೆ ಬರೀ 200 ರೂಪಾಯಿ, 210ಕ್ಕೆ, 220ಕ್ಕೆ ರೈತರು ಬಹಳ ಮೋಸ ನಡೀತಾ ಇದೆ. ದಯವಿಟ್ಟು ಎಲ್ಲ ರೈತರು ಸಹಕರಿಸಬೇಕು. ಇದಕ್ಕೊಂದು ಉತ್ತಮ ರೈತ ಆಗುವವರೆಗೂ ನಾವು ಹೋರಾಟ ಮಾಡ್ಬೇಕಂತೇಳಿ ಎಲ್ಲ ರೈತರಲ್ಲೇ ಕೂಡ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, ಅನ್ಯಾಯ. ತಂಬಾಕು ಮಂಡಳಿ ಅಧಿಕಾರಿಗಳಿಗೆ, ಎಲ್ಲ ಕಂಪನಿಯ ವರ್ತಕರಿಗೆ, ರೈತರಿಗೆ ಮೋಸ ಮಾಡ್ತಿರೋ ಕಂಪನಿದಾರರಿಗೆ.
ಇದಾವೆ ಇಲ್ಲಿ ನೋಡಿ, ಈ ಆಕ್ಷನಲ್ಲಿ ನಂಬರ್ ಆಫ್ ಕಂಪ್ನೀಸ್ ಪಾರ್ಟಿಸಿಪೇಷನ್ ವಿಚಾರದಲ್ಲಿ ನಂಬರ್ ಆಫ್ ಕಂಪ್ನೀಸ್ ಪಾರ್ಟಿಸಿಪೇಷನಲ್ಲಿ ನಿಮ್ಮ ಲಿಸ್ಟಲ್ಲಿ 15 ಅಂತ ತೋರಿಸುತ್ತೆ ಇಲ್ಲಿ, ಬಟ್ ಆನ್ ಸ್ಪಾಟಲ್ಲಿ ಇರುವಂಥವ್ರು ಒಬ್ಬರೇ, ITC ಅವರು ಒಬ್ಬರೇ ಭಾಗವಹಿಸುವಂಥದ್ದು. ಆಮೇಲೆ ಈ ರೇಟ್ಸ್ ಅಲ್ಲ, ಒಂದು ನಿಮಿಷ, ಅವ್ರು ಹೇಳೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ಆಮೇಲೆ ನೀವು ದಯಮಾಡಿ ಅದನ್ನು you please take it seriously and attend to it. Suppose in case if something is wrong from our side ಇದ್ರೆ will get it corrected by our self, no problem. So ಈ ಅದೇ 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 ಅದನ್ನ ತೋರಿಸೋದ್ರಲ್ಲೂ ಮತ್ತು ರಿಯಾಲಿಟಿಗೂ ಡಿಫರೆನ್ಸ್ ಇದೆ ಅಂತ ಅವರ ಆಪಾದನೆ. ಅಲ್ಲಿ ತಾವು ತೋರಿಸುವಂಥದ್ದಕ್ಕೂ ಮತ್ತು ರಿಯಾಲಿಟಿಗೂ ಡಿಫರೆನ್ಸ್ ಇದೆ. ಆಮೇಲೆ ರೇಟ್ಸ್ ವಿಚಾರದಲ್ಲಿ we have lot of difference. ಅದು ಕಳೆದ ಒಂದು ವಾರ 10 ದಿವಸ ಕಂಪೇರ್ ಮಾಡಿದಾಗ ನೀವು 60 ರೂಪಾಯಿ 50 ರೂಪಾಯಿ ಕಮ್ಮಿ ಆಗೋದು 320 ಈಗ 260 250ಕ್ಕೆಲ್ಲ ಹೋಗ್ತಾ ಇದೆ ಈಗ ಫಸ್ಟ್ ಕ್ವಾಲಿಟಿ ಸೊಪ್ಪು. ಆಮೇಲೆ ಆಂಧ್ರ ಕಂಪೇರ್ ಮಾಡಿದ್ರೆ ಆಂಧ್ರದಲ್ಲಿ 450ವರೆಗೂ ಹೋಗ್ತಾ ಇದೆ, ಇಲ್ಲಿ ನೋಡಿದ್ರೆ ಇನ್ನು 360 260 250 ಹಿಂಗೆ ಹೋಗ್ತಾ ಇದೆ ಅನ್ನುವಂಥದ್ದು ಅವ್ರದ್ದೊಂದು ಆಪಾದನೆ. ಮೂರನೇದು they have other minor issues, facilities ಇಲ್ಲ ರೈತರಿಗೆ ಇಲ್ಲಿ ಬಂದು ಕೂತ್ಕೊಳ್ಳೋಕ್ಕೆ, ಈ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವಂಥದ್ದು. ಅದು I think ಅದನ್ನು ರೆಕ್ಟಿಫೈ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ, ನಾವು ಸರ್ಕಾರದಿಂದ ಸಹಾಯ ಮಾಡುತ್ತೆ, ಅದಿರಲಿ.
ರೀಜನಲ್ ಮ್ಯಾನೇಜರ್ ಮಾಡ್ತಾಯಿದ್ರು ಸರಿ.
ಬಟ್ ರೈತರಿಗೆ ಯಾವ ಕಾರಣಕ್ಕೂ ಮೋಸ ಆಗುವಂಥದ್ದು ಆಗ್ಬೋದು, ಗ್ರೇಡಿಂಗಲ್ಲಿ ಕೊಡುವಂಥದ್ರಲ್ಲಿ ಮೋಸ ಆಗ್ತಾ ಇದೆ ಅನ್ನುವಂಥದ್ದು ಅವರ ಆಪಾದನೆ ಇದೆ. ಅವರ ಕೆಲವು ಪ್ರೂಫ್ಗಳು ಸಮೇತ ನಿಮ್ಮ ಸೂಪರಿಂಟೆಂಡೆಂಟ್ಗೆ ಕೊಡುವಂಥ ಕೆಲಸ ನನ್ನ ಮುಂದೆನೆ ಮಾಡಿದ್ದಾರೆ. ಇದನ್ನ ಇಮಿಡಿಯೇಟ್ ಆಗಿ ಸ್ವಲ್ಪ ರೆಕ್ಟಿಫೈ ಮಾಡಿಸ್ಬೇಕು. ಯಾಕಂದ್ರೆ ಇಲ್ಲಾಂದ್ರೆ ನಾವು ಇಲ್ಲಿ ಬಂದು ನಾವು ನೋಡಿ ದೊಡ್ಡ ಮಟ್ಟದಲ್ಲಿ ಗಲಾಟೆಗಳಾಗುವಂಥದ್ದು, ಅದಕ್ಕೆಲ್ಲ ಅವಕಾಶವನ್ನು ದಯಮಾಡಿ ಕೊಡಬೇಡಿ ಮಾರಣ್ಣವರೇ. ಅದಕ್ಕೆ ನಾನು that is why personally I have taken the number and I am calling you. Please see that it is rectified and your superintendent should be instructed correctly and properly.
ಯಾಕೆ ಮಾಡ್ರ ಮರ strike ಆಗಿದೆ?
And ಯಾವುದೇ ಕಾರಣಕ್ಕೂ ರೈತರಿಗೆ ಎಂಥ ಸಂದರ್ಭದಲ್ಲೂ ಅನ್ಯಾಯ ಆಗದ ರೀತಿಯಲ್ಲಿ, ಯಾಕಂದ್ರೆ ನೀವೆಲ್ಲ ರೈತರ ಕುಟುಂಬದಿಂದ ಬಂದಿರುವಂತಾರೆ ಪಾಪ. ಅದಕ್ಕೆ ನೀವು ಕಾಳಜಿ ವಹಿಸಬೇಕು. ಕಂಪ್ನಿಗಳ ಪರ ಇರುವಂಥದ್ದು ಆಗ್ತಾ ಇದೆ ಅನ್ನುವಂಥದ್ದು ಅವರ ಆಪಾದನೆ. ನೀವೆಲ್ಲ ಕಂಪ್ನಿಗಳ ಜೊತೆ ಅಲ್ಲಲ್ಲ, ಅವ್ರ ಆಪಾದನೆ ಹೇಳ್ತಾ ಇರುವಂಥದ್ದು ನಾನು. I am just sitting before ಒಂದು 500 ಜನ ಇಲ್ಲಿ ಕೂತಿದ್ದಾರೆ ಸ್ಟ್ರೈಕ್ಗೆ, ಅವ್ರ ಮುಂದೆನೇ ಮಾತಾಡ್ತಾ ಇದ್ದೀನಿ ನಾನು.
ಬನ್ನಿ ಬನ್ನಿ ಲಕ್ಷ್ಮಿ ಬನ್ನಿ ಅನ್ನಿ.
ಸೊ ಅದರಿಂದ ಸ್ವಲ್ಪ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ನ ದಯಮಾಡಿ ನಾನು ಹೇಳಿರುವಂಥದ್ದನ್ನ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಡೈರೆಕ್ಷನ್ಸ್ ಕೊಡಿ.
ಹೂ ಅಂತಾರೆ ಮನೆ ಖಾಲಿ.
ನಿಮ್ಮ ಸೂಪರಿಂಟೆಂಡೆಂಟ್ ಕೊಡ್ತೀನಿ, ಒಂದೇ ನಿಮಿಷ. ಅದೆಲ್ಲ ಪಟ್ಟಿ ಮಾಡ್ತಾರೆ ಎಲ್ಲ ಪಟ್ಟಿ.
ಅವ್ರು ಹೇಳ್ದಕ್ಕೆ
ಒಂದು ನಿಮಿಷ ಮಾತಾಡಿ ಮುಗಿಸ್ಲೇರಿಯಪ್ಪ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ,
ಇರಿ ಇರಿ, ಅವ್ರು ಮಾತಾಡ್ತಾವ್ರೆ.
ಒಂದ್ ನಿಮಿಷ,
ಆಮೇಲೆ ನಿನ್ ಮೇಲೆ ಉತ್ಪನ್ನ ಬಂದ್ರೆ ಏನು ಕೊಡ್ತೀನಿ ಒಳ್ಳೇದಾಯ್ತು ಮಾಡ್ತಾರೆ, ಒಳ್ಳೇದಾಯ್ತು.
ಮಾಡ್ಸನೆ.